ಪ್ರೊಫೆಸರ್ ಅಮೃತ ಸೋಮೇಶ್ವರರು ಬಹುಶಃ ಮಾನವತೆಯಿಂದ ದೈವತ್ವಕ್ಕೆ ಏರಿದಂತಹ ಒಬ್ಬ ಮಹಾಮಾನವ ಅಂತ ಖಂಡಿತ ಹೇಳ್ಬೋದು. ತಮ್ಮ ಜೀವಿತಾವಧಿಯಲ್ಲಿ ಯಾರಿಗೂ ನೋವು ಮಾಡದೆ ಪ್ರೀತಿಯನ್ನು ಕೊಟ್ಟವರು, ಉಳಿದವರಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹವನ್ನು ಕೊಟ್ಟವರು. ಬಹುಶಃ ನನ್ನ ಜೀವಮಾನದಲ್ಲಿ ನಾನು ಕಂಡಂತಹ ಒಬ್ಬ ಸಜ್ಜನ ವ್ಯಕ್ತಿ, ಸಜ್ಜನ ವಿದ್ವಾಂಸ ಯಾರು ಅಂತ ಕೇಳಿದರೆ ಪಕ್ಕನೆ ನನಗೆ ಹೊಳೆಯುವಂಥದ್ದು ಅಮೃತರ ಹೆಸರು. ನನ್ನ ಎಳವೆಯಿಂದಲೇ ನಾನು ಅವರನ್ನು ಕಂಡವ. ಪುತ್ತೂರಿನಲ್ಲಿ ನಾವು ವಿದ್ಯಾರ್ಥಿ ದಶೆಯಲ್ಲಿದ್ದಾಗ ಆಗಾಗ ವಿವೇಕಾನಂದ ಕಾಲೇಜಿಗೆ ಹೋಗುವಂಥ ಒಂದು ಪರಿ ಸಂದರ್ಭ ಇತ್ತು. ಹಾಗೆಲ್ಲ ಕರೆದು ಬಹಳ ಪ್ರೀತಿಯಿಂದ ಮಾತಾಡ್ತಾಯಿದ್ರು. ಇವತ್ತೇನಾದರೂ ನಾವು ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೇವೆ ಅಂತ ಇದ್ದರೆ ಅಮೃತರ ಒಂದು ಪ್ರೋತ್ಸಾಹ ಮತ್ತು ಅವರ ಒಂದು ಮಾರ್ಗದರ್ಶನ ಅದು ಖಂಡಿತ ಇದೆ ಅಂತ ನಾವು ಯಾವ ವೇದಿಕೆಯಲ್ಲಿ ಬೇಕಿದ್ದರೂ ಹೇಳ್ಬೋದು. ಆ ರೀತಿಯ ಒಂದು ಸಂಗತಿ ಇತ್ತು ಅವರಲ್ಲಿ. ಮಾತ್ರ ಅಲ್ಲ, ಪುತ್ತೂರನ್ನು ಅವರು ಬಿಟ್ಟ ಮೇಲೆಯೂ ಕೂಡ ನಾವು ಬೇರೆ ಬೇರೆ ಸಂದರ್ಭಗಳಲ್ಲಿ ನಾವು ಕಂಡದ್ದುಂಟು. ಆಮೇಲೆ ನಾನು ಈಗ ಕಳೆದ ಒಂದು ಮೂರು ಮೂರುವರೆ ದಶಕಗಳಿಂದ ಮಂಗಳೂರಿಗೆ ಬಂದ ಮೇಲೆ ನಿರಂತರವಾಗಿ ಅಮೃತರ ಒಂದು ಸಂಪರ್ಕವನ್ನು ಇಟ್ಟುಕೊಂಡಿದ್ದೆ. ಬೇರೆ ಬೇರೆ ಮಾಧ್ಯಮಗಳಿಗೆ ಅವರನ್ನು ಮಾತಾಡಿಸಿದ್ದೇನೆ ನಾನು. ಹಲವು ಸಲ ಈ ಒಲುಮೆಗೆ ನಾನು ಬಂದಿದ್ದೇನೆ. ಒಲುಮೆಯಿಂದ ಒಲುಮೆಯ ಒಂದು ಸಾಗರವನ್ನೇ ಹಿಡ್ಕೊಂಡು ಹೋಗಿದ್ದೇವೆ ಅಂತ ಹೇಳಿದರೆ ತಪ್ಪಲ್ಲ. ಬಹುಶಃ Mangalore ಪರಿಸರ, ಪುತ್ತೂರಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಒಬ್ಬ ಸಾಹಿತ್ಯಾಸಕ್ತ, ಕಲಾಸಕ್ತ ವಿದ್ಯಾರ್ಥಿ ಬೆಳೆಯಬೇಕಾಗಿದ್ದರೆ ಅದರ ಹಿಂದೆ ಅಮೃತರ ಕೊಡುಗೆ ಬಹಳ ಇದೆ. ತಾವು ಹಿಂದೆ ನಿಂತು ಅವರು ನಮ್ಮನ್ನೆಲ್ಲ ಮುಂದೆ ಮಾಡಿದ್ದನ್ನು ಕೂಡ ಈ ಕ್ಷಣದಲ್ಲಿ ನೆನೆಸಬೇಕು. ನನಗೆ ನೆನಪಾಗ್ತದೆ ಹಲವು ಸಂದರ್ಭಗಳು. ನಾನೊಂದು ಈ ಏಡ್ಸ್ ಘೋರ ಮಾರ ಒಂದು ಘೋರ ಆ ಒಂದು ರೋಗದ ಒಂದು ಸಂದರ್ಭದಲ್ಲಿ ಒಂದು ಸಣ್ಣ ಕಥೆಯನ್ನು ಬರೆದಿದ್ದೆ. ಅದನ್ನು ಅವರಿಗೆ ಹೇಳಿಕೊಂಡಾಗ ಇದು ಪ್ರಸಂಗ ಮಾಡ್ಬೋದು ಅಂತ ಹೇಳಿದರು. ಹಾಗೆ ಆ ನನ್ನ ಕಥೆಗೆ ಅವರು ಪದ್ಯಗಳನ್ನು ಬರೆದುಕೊಟ್ಟು ಅದು ಘೋರಮಾರಕ ಎನ್ನುವಂಥ ಹೆಸರಿನಲ್ಲಿ ದೂರದರ್ಶನದಲ್ಲಿ, ದೆಹಲಿಯಲ್ಲಿ ಕೂಡ ಅದು ಪ್ರಸಾರ ಆಯಿತು. ಅದರ ಹಿಂದೆ ಅವರ ಆ ಒಂದು ಕಾವ್ಯದ ಸ್ಫೂರ್ತಿಯೇ ಕಾರಣ ಅಂತ ಖಂಡಿತ ಹೇಳ್ಬೋದು. ಬಹುಶಃ ಯಕ್ಷಗಾನದ ಒಂದು ವಿಚಾರದಲ್ಲಿ ಹೊಸ ಹೊಲಹುಗಳನ್ನು ಸೂಚಿಸೋದು, ಪೌರಾಣಿಕ ಕಥೆಗಳಾಗಿದ್ದರೂ ಕೂಡ ಅದನ್ನು ಹೊಸ ದೃಷ್ಟಿಕೋನದಿಂದ ಬರೆದು ಸಮಾಜಕ್ಕೆ ಸಂದೇಶ ಕೊಡುವ ರೀತಿಯಲ್ಲಿ ಅಮೃತರು ತುಂಬ ಪ್ರಸಂಗಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರು ಇವತ್ತು ನಮ್ಮ ಕಣ್ಣ ಮುಂಭಾಗದಲ್ಲಿ ಇಲ್ಲ. ಈಗ ಮೊನ್ನೆ ಮೊನ್ನೆಯವರೆಗೂ ಕೂಡ ಮೊನ್ನೆ ಸಾರಂಗಕ್ಕೆ ಒಂದು ಕಲಾ ಸಾರಂಗ ಎನ್ನುವಂಥ ಒಂದು ಸಂಚಿಕೆಯನ್ನು ನಾನು ಪ್ರಾರಂಭ ಮಾಡಿದ್ದೆ. ಆರಂಭದ ಸಂಚಿಕೆಯನ್ನು ಅಮೃತರ ಒಂದು ಸಂದರ್ಶನದ ಮೂಲಕ ಇದೇ ಒಲುಮೆಗೆ ಬಂದು ನಾನು ಮಾಡಿದ್ದೆ. ಅದೀಗ ನಿನ್ನೆ ಮೊನ್ನೆ ಪ್ರಸಾರ ಕೂಡ ಆಯಿತು. ಆಮೇಲೆ ನಮ್ಮ ನಮ್ಮ ಕುಡ್ಲಕ್ಕಾಗಿರ್ಬೋದು, ದೂರದರ್ಶನಕ್ಕಾಗಿರ್ಬೋದು, ನಾನು ಅವರನ್ನು ಹಲವು ಬಾರಿ ಸಂದರ್ಶನ ಮಾಡಿದ ಅವಕಾಶಗಳು ನನಗೆ ಬಂತು. ಎಷ್ಟೇ ಅವರು ಒಂದು ರೀತಿಯ ಅನಾರೋಗ್ಯದಲ್ಲಿ ಇದ್ದರೂ ಕೂಡ ಸ್ಪಂದಿಸ್ತಾ ಇದ್ದದ್ದು ಬಹಳ ವಿಶೇಷ. ಮತ್ತು ನಾನು ಬಹಳ ಮುಖ್ಯವಾಗಿ ಹೇಳಬೇಕಾದದ್ದು, ಮನೆಗೆ ಬಂದವರನ್ನು ಒಂದು ಬಾಯಾರಿಕೆ ಕೊಟ್ಟು ಉಪಚರಿಸುವಂಥದ್ದು. ನನಗೆ ನೆನಪಾಗ್ತದೆ, ತುಂಬ ಸಲ ನಾನು ಅವರ ಮನೆಗೆ ಹೋಗಿದ್ದೇನೆ. ಇಲ್ಲಿ ಅಡ್ಕದಲ್ಲಿ ನಾನು ಮನೆ ಮಾಡಿದ್ದಾಗ ಆಗಾಗ ನಾನು ಹೋಗ್ತಾ ಇದ್ದೆ. ಅಲ್ಲಿ ಅಡ್ಕದಲ್ಲಿ ಅವರ ಮನೆ ಇತ್ತು. ನರ್ಮದಾ ಸೋಮೇಶ್ವರ ಅವರು ಕೆಲಸಕ್ಕೆ ಹೋಗ್ತಾಯಿದ್ದರು. ಒಬ್ಬರೇ ಇರ್ತಾಯಿದ್ರು ಅಮೃತರು. ಅವರಿಗೆ ಆಚೆ ಈಚೆ ನಡಗಾಡಲಿಕ್ಕೆ ಕಷ್ಟ ಇತ್ತು. ಆದರೆ ಹೋಗಿ ನಾವು ಕೂತ ಕೂಡಲೇ ಕೂತ್ಕೊಳ್ಳಿಸಿ ಹೋಗಿ ಶರಬತ್ತು ಮಾಡಿ ತಂದು ಕುಡಿಸಿದ ನಂತರ ನಮಗೆ ಮಾತಾಡ್ತಾ ಇದ್ದದ್ದು. ಈ ಒಂದು ಸೌಜನ್ಯ, ಈ ಒಂದು ಆತಿಥ್ಯ ಈ ಒಂದು ಪ್ರೀತಿ, ಈ ಒಂದು ವಿಶ್ವಾಸ, ಅದು ಆ ಒಲುಮೆ ನಿಜವಾದ ಅರ್ಥದಲ್ಲಿ ಅದು ಒಲುಮೆಯೇ. ಆ ಒಲುಮೆಯನ್ನು ಸಂಪೂರ್ಣ ರೀತಿಯಲ್ಲಿ ಇತರರೊಂದಿಗೆ ಹಂಚಿದಂತಹ ಒಬ್ಬ ಮಹಾನುಭಾವ, ಒಬ್ಬ ಸಜ್ಜನ ಸಾಹಿತಿ, ಕಲಾವಿದ, ವಿದ್ವಾಂಸ, ಜಾನಪದ ಕ್ಷೇತ್ರದಲ್ಲಿ ತುಂಬ ಜನರಿಗೆ ಮಾರ್ಗದರ್ಶನ ಕೊಟ್ಟವರು. ಇವರು ಎಷ್ಟೋ ಜನ ಪಿ ಎಚ್ ಡಿಗಳನ್ನು ಮಾಡಿದವರಿದ್ದಾರೆ. ಅಮೃತರು ಪಿ ಎಚ್ ಡಿ ಮಾಡಿದವರಲ್ಲ, ಆದರೆ ಅಮೃತರ ಬರವಣಿಗೆಗಳನ್ನು ತಕ್ಕೊಂಡು ಅವರ ಬೇರೆ ಬೇರೆ ಕೃತಿಗಳನ್ನು ತಕ್ಕೊಂಡು ಪಿ ಎಚ್ ಡಿ ಮಾಡಿದವರು ತುಂಬ ಇದ್ದಾರೆ. ಬಹುಶಃ ಈ ಕೆಲವು ಡಾಕ್ಟ್ರೇಟ್ಗಳು ನಮ್ಮ ಜನರಿಗೆ ಬರುವಂಥದ್ದು ನಿಜವಾದ ಅರ್ಹತೆಗೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಆದರೆ ಅಮೃತರಿಗೆ ನಮ್ಮ Mangalore ವಿಶ್ವವಿದ್ಯಾನಿಲಯ ಕೊಟ್ಟಂತಹ ಡಾಕ್ಟ್ರೇಟ್ ಅದು ಪದವಿ ಅದು ಸಾರ್ಥಕ ಆಯಿತು. Professor B A Vivek Rai ಅವರು ಮತ್ತು ಬೇರೆ ಬೇರೆ ವಿದ್ವಾಂಸರ ಸಮೀಚೀನ ನಿಕಟವರ್ತಿಗಳಾಗಿ ರಾಷ್ಟ್ರ ಮಟ್ಟದಲ್ಲಿ ಕೆಲಸ ಮಾಡಿದವರು. ಅಂತಾರಾಷ್ಟ್ರ ಮಟ್ಟದಲ್ಲಿ ಅಮೃತರ ಹೆಸರಿದೆ. ಮುಂಬೈಯ ಯಕ್ಷಗಾನ ಸಮ್ಮೇಳನಗಳಲ್ಲಿ ಅವರು ಸಮ್ಮೇಳನಾಧ್ಯಕ್ಷರಾಗಿದ್ದಾಗ ಬೇರೆ ಬೇರೆ ಸಂದರ್ಭದಲ್ಲಿ ಪ್ರಬಂಧಗಳನ್ನು ಮಂಡಿಸಬೇಕು ಅಂತ ಇದ್ದರೆ, ಬೇರೆ ಬೇರೆ ವಿಚಾರಗಳೊಳಗೆ ಏನಾದರೂ ಒಂದು ಸಾರ್ವಜನಿಕವಾಗಿ ನಾವು ಕಾಣಿಸಿಕೊಳ್ಬೇಕು ಅಂತ ಇದ್ದರೆ ಅಮೃತರ ಸಲಹೆ ಸೂಚನೆಗಳು ನಿರಂತರವಾಗಿ ನಾವು ತೆಗೆದುಕೊಂಡದ್ದುಂಟು. ಅಷ್ಟಾವಧಾನ ಕಾರ್ಯಕ್ರಮದಲ್ಲಿ ನಾನು ಒಂದು ಸಲ ಭಾಗವಹಿಸುವಾಗ ನನ್ನದು ಪ್ರಥಮ ಅಂತಹ ಸಂದರ್ಭದಲ್ಲಿ ನನಗೆ ಅಮೃತರು ಕೆಲವು ಅಂಶಗಳನ್ನು ಕೊಟ್ಟಿದ್ದರು. ಅದನ್ನು ಬಹಳ ಮುತುವರ್ಜಿಯಿಂದ ನಾನು ನಿರ್ವಹಿಸಿದ್ದರಿಂದ ಅದರಲ್ಲಿಯೂ ಹೆಸರು ಬರಲಿಕ್ಕೆ ಅಮೃತರ ಕಾರ ಒಂದು ಪ್ರೋತ್ಸಾಹ ತುಂಬ ಇದೆ. ಹೀಗೆ ನೆನಪುಗಳ ಸುರುಳಿಯನ್ನು ಬಿಚ್ಚಿದರೆ ತುಂಬ ಬರ್ತಾ ಇದೆ. ಅದನ್ನು ಬಹುಶಃ ಹೇಳಲಿಕ್ಕೆ ಇದು ಅವಕಾಶ ಅಲ್ಲ. ಅಮೃತರು ಅದು ನಿಜವಾದ ಒಂದು ಮೋಕ್ಷ ಅಂತ ಇದ್ದರೆ ಅದಕ್ಕೆ ಖಂಡಿತ ಅವರು ಸೇರ್ತಾರೆ. ಅವರ ನಂತರವೂ ಕೂಡ ಅವರ ಹೆಸರು ಜೀವಂತವಾಗಿರ್ತದೆ ಅವರ ಕೃತಿಗಳ ಮೂಲಕ, ಅವರ ಕೆಲಸಗಳ ಮೂಲಕ. ಮತ್ತು ಅಮೃತರ ಆ ಒಂದು ಸೌಜನ್ಯ ಅವರ ಕುಟುಂಬಕ್ಕೂ ಬಂದಿದೆ. ಅದು ಜೀವನ್ ಇರ್ಬೋದು, ಚೇತನ್ ಇರ್ಬೋದು, ನರ್ಮದಕ್ಕ ಇರ್ಬೋದು, ಇವರೆಲ್ಲ ಸತ್ಯ ಇರ್ಬೋದು, ರಾಜಿ ಇರ್ಬೋದು, ಎಲ್ಲರೂ ಕೂಡ ಒಂದು ಸಾಹಿತ್ಯದ ಸಾಂಸ್ಕೃತಿಕ ಒಂದು ಆಯಾಮಗಳಲ್ಲಿ ಈಗಲೂ ಕೆಲಸ ಮಾಡ್ತಾ ಇರೋದು ತುಂಬ ಸಂತೋಷ ಆಗಿದೆ. ಅಮೃತರ ನೆನಪನ್ನು ನಾವು ಶಾಶ್ವತವಾಗಿ ಇರಿಸುವಂಥ ಪ್ರಯತ್ನವನ್ನು ಮುಂದಕ್ಕೆ ಮಾಡೋಣ ಅಂತ ನಾನು ಎಲ್ಲರಲ್ಲಿ ಕೂಡ ವಿನಂತಿಸಿಕೊಳ್ತೇನೆ.